ಒಬ್ಬ ರಾಜನಿದ್ದ. ಆತ ಅಬೋಧ. ಅವನಿಗೆ ಎಳ್ಳಷ್ಟೂ ಲೌಕಿಕ ಗೊತ್ತಿರಲಿಲ್ಲ. ಆತ ಬೆಳೆದ ರೀತಿಯೇ ಹಾಗೆ. ಒಬ್ಬನೇ ಒಬ್ಬ ಮಗನಾದ ಕಾರಣ ತಂದೆ ತಾಯಿ ಆತನನ್ನು ಮುದ್ದಿನಿಂದ ಬೆಳೆಸಿದ್ದರು. ರಾಜಕುಮಾರ ಹೊರಗಿನ ಜಗತ್ತನ್ನೇ ನೋಡಿರಲಿಲ್ಲ. ಗಾಳಿ, ಮಳೆ, ಚಳಿ, ಬೆಳಕಿಲ್ಲದ ಜಗತ್ತಿನಲ್ಲಿ ಆತ ಬೆಚ್ಚಗೆ ಬೆಳೆದಿದ್ದ. ಆತ ಶುದ್ಧ ಸೋಂಬೇರಿಯಾಗಿದ್ದ. ರಾಜಕುಮಾರನಾದ್ದರಿಂದ ಯಾರೂ ಸಹ ಆತನನ್ನು ತಿದ್ದುವ ತೀಡುವ ಗೊಡವೆಗೆ ಹೋಗಿರಲಿಲ್ಲ. ಇದು ಕಾರಣ ಆತನ ಅರಿವು ತಿಳುವಳಿಕೆಗಳ ವಿಸ್ತಾರ ಹೆಚ್ಚಿಕೊಂಡಿರಲಿಲ್ಲ. ಇದು ಕಾರಣ ಆತನ ಅರಿವು ತಿಳುವಳಿಕೆಗಳ ವಿಸ್ತಾರ ಹೆಚ್ಚಿಕೊಂಡಿರಲಿಲ್ಲ. ಅವು ವಿಸ್ತಾರವನ್ನು ಕಂಡುಕೊಂಡಿರಲಿಲ್ಲ. ಆತ ಬಾವಿಯ ಕಪ್ಪೆಯಾಗಿ ಬಿಟ್ಟಿದ್ದ. ಆತ ತನ್ನ ತಂದೆಯ ವಾರಸುದಾರ ಮಾತ್ರವಲ್ಲ, ಕೂಪಮಂಡೂಕಗಿರಿಯ ವಾರಸುದಾರನೂ ಕೂಡ ಆಗಿದ್ದ. ಆತ ತನ್ನ ತಂದೆಯ ವಾರಸುದಾರ ಮಾತ್ರವಲ್ಲ, ಕೂಪಮಂಡೂಕಗಿರಿಯ ವಾರಸುದಾರನೂ ಕೂಡ ಆಗಿಬಿಟ್ಟಿದ್ದ. ಆತನ ಸುತ್ತಮುತ್ತಲಿದ್ದ ಜೈಪರಾಕು ಬಹುಪರಾಕಗಳು ಆತನ ಬೌದ್ಧಿಕವನ್ನು ವಿಸ್ತರಿಸುವ ಗೊಡವೆಗೆ ಹೋಗಿರಲಿಲ್ಲ. ಆತ ಜಾಣನಾದರೆ ಅವರ ಬೇಳೆ ಬೇಯಬೇಕಲ್ಲ. ಇದು ಕಾರಣ ಅವರು ಆತ ಜಾಣನಾಗದಂತೆ ನೋಡಿಕೊಂಡಿದ್ದರು. ರಾಜ ಏನೇ ಹೇಳಲಿ, ರಾಜಕುಮಾರ ಏನೇ ಹೇಳಲಿ, ಅದನ್ನು ಕೇಳಿಸಿಕೊಂಡು ಆತನಿಗೆ ಭಲೆ ಭೇಷ್ ಎಂದು ಬೆನ್ನು ಚಪ್ಪರಿಸುತ್ತಾ ಆತನನ್ನು ತಮ್ಮ ಹಿಡಿತದಲ್ಲಿ, ತಮ್ಮ ಇತಿಮಿತಿಯಲ್ಲಿ ಇರಿಸಿಕೊಂಡಿದ್ದರು. ರಾಜನಿಗೆ ರಾಜಕುಮಾರನಿಗೆ ಮದುವೆಯಾಗುತ್ತದೆ. ರಾಣಿಯಾಗಿ ಬಂದ ಹೆಂಡತಿಗೆ ಕೆಲವೇ ದಿನಗಳಲ್ಲಿ ತನ್ನ ಗಂಡನ ಬಂಡವಾಳ ಏನೆಂಬುದು ಗೊತ್ತಾಗುತ್ತದೆ.
ಅವಳು ನಿರಾಶಳಾಗುವುದಿಲ್ಲ. ಅವಳು ನಿರ್ಧರಿಸುತ್ತಾಳೆ. ಅವಳು ತನ್ನ ಗಂಡನಿಗೆ ತಮಸೋಮ ಜ್ಯೋತಿರ್ಗಮಯ ದೀಕ್ಷೆಯನ್ನು ಕೊಡಬೇಕೆಂದು ನಿರ್ಧರಿಸುತ್ತಾಳೆ. ಅವಳು ರಾಜನ ಬೌದ್ಧಿಕವನ್ನು ವಿಸ್ತರಿಸುವ ವಿಷಯದಲ್ಲಿ ಶ್ರದ್ಧೆ ವಹಿಸುತ್ತಾಳೆ. ಆಕೆ ರಾಜ್ಯದ ಆಪ್ತ ಮಂತ್ರಿಗಳೊಂದಿಗೆ ಆಪ್ತಾಲೋಚನೆ ಮಾಡುತ್ತಾಳೆ. ಒಂದಷ್ಟು ದಿನ ರಾಜಕುಮಾರನನ್ನು ರಾಜಧಾನಿಯಿಂದ ದೂರ ಕರೆದೊಯ್ದು ಆತನಿಗೆ ಹೊರಗಣ ಜಗತ್ತನ್ನು ತೋರಿಸಬೇಕು. ಇಲ್ಲದೆ ಹೋದರೆ ರಾಜ ಗಡಿಯಾರದೊಳಗಿನ ಮುಳ್ಳಿನಂತಾಗುತ್ತಾನೆ. ಜಗತ್ತನ್ನು ಮುಕ್ತ ಮುಕ್ತವಾಗಿ ನೋಡಿದಾಗಲೇ ಜಗತ್ತು ಅರ್ಥವಾಗುತ್ತದೆ ಎಂದು ಮಂತ್ರಿಮಾನ್ಯರು ಸೂಚಿಸುತ್ತಾರೆ. ರಾಣಿ ಪ್ರೀತಿಯಿಂದ ರಾಜನನ್ನು ಲೋಕ ಸಂಚಾರಕ್ಕೆ ಒಪ್ಪಿಸುತ್ತಾಳೆ. ರಾಜ ಮಾರುವೇಷದಲ್ಲಿ ತನ್ನ ಮಂತ್ರಿಮಂಡಲದ ಹಿರಿಯ ಮಂತ್ರಿಯೊಬ್ಬರೊಂದಿಗೆ ಜಗತ್ತನ್ನು ನೋಡಲು ಹೊರಡುತ್ತಾನೆ. ಅದೊಂದು ದಿನ ದಾರಿಯನ್ನು ನಡೆಯುತ್ತಿರುವಾಗ ರಾಜನಿಗೆ ವಿಪರೀತದ ಹಸಿವೆಯಾಗುತ್ತದೆ. ಬೃಹದಾಕಾರದ ಹಣ್ಣಿನ ಮರವೊಂದು ಕಣ್ಣಿಗೆ ಕಾಣುತ್ತದೆ. ಮರದ ತುಂಬ ಹಣ್ಣುಗಳಿವೆ, ಆದರೆ ಅವು ಕೈಗೆ ಎಟಕುತ್ತಿಲ್ಲ. ರಾಜನಿಗೆ ಮರ ಏರುವುದು ಗೊತ್ತಿಲ್ಲ. ಮಂತ್ರಿಗಳದು ಮರ ಏರುವ ವಯಸ್ಸಲ್ಲ. ರಾಜನಿಗೆ ಮರ ಏರುವುದು ಗೊತ್ತಿಲ್ಲ, ಮಂತ್ರಿಗಳದು ಮರ ಏರುವ ವಯಸ್ಸಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ದನಗಾಹಿ ಬಾಲಕ ಬರುತ್ತಾನೆ. ರಾಜ ಅವನೆದುರಿನಲ್ಲಿ ತನ್ನ ಹಸಿವನ್ನು ಹೇಳಿಕೊಳ್ಳುತ್ತಾನೆ. ಆ ಕೂಡಲೇ ಬಾಲಕ ಚಕಚಕನೆ ಮರವೇರಿ ರಾಜನ ಹಸಿವೆ ನೀಗುವಷ್ಟು ಹಣ್ಣುಗಳನ್ನು ಕಿತ್ತುಕೊಡುತ್ತಾನೆ. ರಾಜ ಬಾಲಕನ ಮೈದಡವಿ ಆತನನ್ನು ಬಹುಮಾನಿಸುತ್ತಾನೆ. ರಾಜ ಹಾಗೆಯೇ ಮುಂದೆ ಸಾಗುತ್ತಾನೆ. ಅಲ್ಲೊಂದು ನದಿ ಕಾಣಿಸುತ್ತದೆ. ಚಿಕ್ಕ ಚಿಕ್ಕ ಮಕ್ಕಳು ನೀರಿನಲ್ಲಿ ಈಜಾಡಿಕೊಂಡು ಪರಸ್ಪರರ ಮೇಲೆ ಪರಸ್ಪರರು ನೀರನ್ನೆರಚಿಕೊಂಡು ಆಟವಾಡಿಕೊಂಡಿರುತ್ತಾರೆ. ಅವರನ್ನು ನೋಡಿ ರಾಜನಿಗೆ ಖುಷಿಯಾಗುತ್ತದೆ. ತಾನೂ ಕೂಡ ಆ ಮಕ್ಕಳ ಹಾಗೆ ನೀರಿನಲ್ಲಿ ಈಜಾಡಬೇಕು ಎಂದು ಅನಿಸುತ್ತದೆ. ಆದರೆ ಆತನಿಗೆ ಈಜು ಬರುವುದಿಲ್ಲ.
ಇದು ಕಾರಣ ಆತನಿಗೆ ನೀರನ್ನು ಕಂಡರೆ ಭಯ. ಇಷ್ಟು ವರುಷವಾದರೂ ತಾನು ಈಜು ಕಲಿಯಲಿಲ್ಲವಲ್ಲ ಎಂದು ರಾಜನಿಗೆ ವ್ಯಥೆಯಾಗುತ್ತದೆ. ರಾಜ ಬೇಸರದಿಂದ ಹೆಜ್ಜೆ ಹಾಕುತ್ತಾ ಮುಂದೆ ನಡೆಯುತ್ತಾನೆ. ಮಂತ್ರಿ, ಹಿರಿಯ ಮಂತ್ರಿ ಆತನನ್ನು ಅನುಸರಿಸುತ್ತಾನೆ. ಮಧ್ಯಾಹ್ನದ ಸಮಯ. ರಾಜನಿಗೆ ಬಿಸಿಲಿನ ಬಾಧೆಯನ್ನು ತಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಆತನಿಗೆ ಸುಸ್ತಾಗುತ್ತದೆ. ರಾಜ ಅಲ್ಲಿಯೇ ದಾರಿಯ ಪಕ್ಕದಲ್ಲಿರುವ ಮರದ ನೆರಳಿಗೆ, ದಾರಿಯ ಪಕ್ಕದಲ್ಲಿರುವ ರಸ್ತೆಯ ಪಕ್ಕದಲ್ಲಿರುವ ಮರದ ನೆರಳಿಗೆ ಹೋಗುತ್ತಾನೆ. ಒಂದಷ್ಟು ನಿದ್ರೆ ಮಾಡಿಬಿಟ್ಟು ಆತ ಆಯಾಸವನ್ನು ಪರಿಹರಿಸಿಕೊಳ್ಳಬೇಕೆನ್ನುತ್ತಾನೆ. ಆ ಒರಟು ಒರಟಾದ ನೆಲದ ಮೇಲೆ ಆತನಿಗೆ ನಿದ್ರೆ ಹೇಗೆ ಬಂದೀತು? ಆತ ನಿತ್ಯದಲ್ಲೂ ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗಿದಾತ. ಹಾಗೆಯೇ ಆತ ಅಕ್ಕಪಕ್ಕ ನೋಡುತ್ತಾನೆ. ಅನತಿ ದೂರದಲ್ಲಿ, ಸ್ವಲ್ಪ ದೂರದಲ್ಲಿರುವ ಮರದ ಅಡಿಯಲ್ಲಿ ಓರ್ವ ರೈತ ಮಲಗಿದ್ದಾನೆ. ರೈತ ಸುಖನಿದ್ರೆಯಲ್ಲಿದ್ದಾನೆ, ಗೊರಕೆ ಕೊರೆಯುತ್ತಿದ್ದಾನೆ. ತನಗೆ ಮಾತ್ರ ನಿದ್ರೆ ಬರುತ್ತಿಲ್ಲ. ದೇಹವೇನೋ ದಣಿದಿದೆ, ದೇಹವೇನೋ ದಣಿದಿದೆ, ಆದರೆ ನಿದ್ರೆ ಬರುತ್ತಿಲ್ಲ. ತಾನು ನಿದ್ರಾವಂಚಿತ. ರಾಜನಿಗೆ ತೀವ್ರ ನಿರಾಶೆಯಾಗುತ್ತದೆ. ರಾಜ ಮರಳಿ ಅರಮನೆಗೆ ಬರುತ್ತಾನೆ. ಆತ ರಾಣಿಗೆ ಹೇಳುತ್ತಾನೆ, ನಾನೇನೋ ರಾಜ, ನನಗೆ ಮರವೇರುವುದು ಗೊತ್ತಿಲ್ಲ, ನನಗೆ ಈಜೋದು ಗೊತ್ತಿಲ್ಲ, ಅಷ್ಟು ಮಾತ್ರವಲ್ಲ ನನಗೆ ಸುಖವಾಗಿ ನಿದ್ರಿಸುವುದೂ ಗೊತ್ತಿಲ್ಲ. ನಾನು ನನಗೆ ಎಲ್ಲವೂ ಗೊತ್ತು ಎಂದು ಅಂದುಕೊಂಡಿದ್ದೆ. ಒಂದಾವರ್ತಿ ಹೊರಗೆ ಹೋಗಿ ಬಂದಾದ ಮೇಲೆ, ಹೊರಗಣ ಜಗತ್ತನ್ನು ನೋಡಿಯಾದ ಮೇಲೆ ನಾನು ಬಹಳಷ್ಟು ವಿಷಯಗಳಲ್ಲಿ ಏನೂ ಗೊತ್ತಿಲ್ಲದ ಹೆಬ್ಬಟ್ಟು ಎಂಬುದು ಗೊತ್ತಾಯಿತು. ನಾನೇಕೆ ಇಷ್ಟು ದಡ್ಡನಾದೆ? ಅದೇಕೆ ನಾನು ನನ್ನ ಬೌದ್ಧಿಕ ವಿಕಾಸದತ್ತ ಗಮನ ಕೊಡಲಿಲ್ಲ ಎಂದು ತನ್ನ ಮನಸ್ಸಿನ ತಳಮಳವನ್ನು ರಾಣಿಯ ಎದುರಿನಲ್ಲಿ ಅನಾವರಣಗೊಳಿಸುತ್ತಾನೆ. ರಾಣಿ ಹೇಳುತ್ತಾಳೆ, ತಮಗೆ ತಾವು ರಾಜರು ಎಂಬ ಮನಸ್ಥಿತಿಯೇ ಮುಳ್ಳಾಗಿದೆ. ತಮಗೆ ತಾವು ರಾಜರು ಎಂಬ ಮನಸ್ಥಿತಿಯೇ ಮುಳ್ಳಾಗಿದೆ. ತಾವು ಕೆಲವು ದಿನಗಳ ಮಟ್ಟಿಗಾದರೂ ಸರಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇದ್ದುಕೊಂಡಿದ್ದರೆ ತಮಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಸಾಮಾನ್ಯರಿಗೆ ಎಲ್ಲವೂ ಸಿದ್ಧಿಸುತ್ತದೆ, ಸಾಮಾನ್ಯರಿಗೆ ಎಲ್ಲವೂ ಸಿದ್ಧಿಸುತ್ತದೆ. ಅಸಾಮಾನ್ಯರು ಅಸಾಮಾನ್ಯರು ಅಷ್ಟೇ.
ಸಾಮಾನ್ಯರು ಕಷ್ಟಜೀವಿಗಳು. ಅವರು ಚಿಕ್ಕ ವಿಷಯಕ್ಕೂ ಕೂಡ ಸಾಕಷ್ಟು ಹೆಣಗಬೇಕಾಗುತ್ತದೆ. ಅವರು ತಮ್ಮ ಹಸಿವೆ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಹೋರಾಟ ಮಾಡಬೇಕಾಗುತ್ತದೆ. ಹೀಗಾಗಿ ಅವರು ತಮ್ಮ ಜೀವನದಿಂದ, ಅವರು ತಮ್ಮ ಜೀವನ ಶಾಲೆಯಿಂದ ಬಹಳಷ್ಟು ಪಾಠವನ್ನು ಕಲಿತುಕೊಳ್ಳುತ್ತಾರೆ. ಬದುಕೇ ಅವರ ಪಾಠಶಾಲೆ. ನಿಮ್ಮ ವಿಷಯದಲ್ಲಿ ಹಾಗಾಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಬೌದ್ಧಿಕ ಸೀಮಿತಗೊಂಡಿದೆ. ಅದನ್ನು ವಿಸ್ತರಿಸಿಕೊಳ್ಳುವುದಕ್ಕೋಸ್ಕರ ನೀವು ಇನ್ನು ಮುಂದಾದರೂ ಸರಿ ಕೆಲವು ದಿನಗಳವರೆಗೆ ಸಾಮಾನ್ಯ ನಾಗರಿಕನ ಹಾಗೆ ಇದ್ದುಕೊಂಡು ಬದುಕನ್ನು ಅರ್ಥ ಮಾಡಿಕೊಂಡು ಬರಬೇಕು ಎಂದು ರಾಣಿ ರಾಜನಿಗೆ ಹೇಳುತ್ತಾಳೆ. ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಆತ ರಾಣಿಯ ಮಾತುಗಳನ್ನು ಮನಸ್ಸಿಗೆ ಹಾಕಿಕೊಳ್ಳುತ್ತಾನೆ. ಆತ ತನ್ನ ಬೌದ್ಧಿಕವನ್ನು ವಿಸ್ತರಿಸಿಕೊಳ್ಳಲು ತೀರ್ಮಾನಿಸುತ್ತಾನೆ.